ಹೆಂಗಾಗ್ತದೆ? ದೇಶಾದ್ಯಂತ ಇಂದು 75ನೇ ಗಣರಾಜ್ಯೋತ್ಸವದ ಸಂಭ್ರಮ. ನವದೆಹಲಿ ಕರ್ತವ್ಯ ಪಥ ಸಿಂಗಾರ, ಸೇನಾ ಸಾಮರ್ಥ್ಯ ಅನಾವರಣಕ್ಕೆ ಕ್ಷಣ ಗಣನೆ. ಗಣತಂತ್ರ ಪರೇಡ್ ವೀಕ್ಷಿಸಲಿರುವ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರನ್. ಗಣರಾಜ್ಯೋತ್ಸವಕ್ಕೆ ಸಜ್ಜಾದ ಮಾಣಿಕ್ ಶಾ ಪರೇಡ್ ಗ್ರೌಂಡ್. 38 ತುಕಡಿಗಳಿಂದ ಆಕರ್ಷಕ ಪಥ ಸಂಚಲನ. ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲ ಗೆಹ್ಲೋಟ್ರಿಂದ ಧ್ವಜಾರೋಹಣೆ. ಮಾಣಿಕ್ ಶಾ ಪರೇಡ್ ಮೈದಾನದ ಸುತ್ತಮುತ್ತ ಖಾಕಿ ಕಟ್ಟೆಚ್ಚರ. ಬಿಗಿ ಬಂದೋಬಸ್ತ್ಗೆ 1000ಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ. 38 ತುಕಡಿಯಿಂದ 1150 ಜನ ಪರೇಡ್ನಲ್ಲಿ ಭಾಗಿ. ಪ್ರತಿಷ್ಠಿತ ಪದ್ಮ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ ಪ್ರಕಟ. 34 ಸಾಧಕರಿಗೆ ಪದ್ಮಶ್ರೀ ಅವಾರ್ಡ್ ಘೋಷಣೆ. ಕರ್ನಾಟಕದ ಇಬ್ಬರಿಗೆ ಒಲಿದ ನಾಗರಿಕ ಗೌರವ. ಜಗದೀಶ್ ಶೆಟ್ಟರ್ ರಾಜೀನಾಮೆ ಅಂಗೀಕರಿಸಿದ ಸಭಾಪತಿ. ಸ್ವಹಸ್ತಾಕ್ಷರದಲ್ಲಿ ಬರೆದು ಬಸವರಾಜ್ ಹೊರಟ್ಟಿಗೆ ಸಲ್ಲಿಕೆ. ನಮ್ಮ ಮನೆಗೆ ನಾನು ವಾಪಸ್ ಬಂದಿದ್ದೀನಿ ಎಂದ ಶೆಟ್ಟರ್.